Hi hello friends, ನಮಸ್ಕಾರ.
hi hello friends, ನಮಸ್ಕಾರ.
ನಾನಿವತ್ತು ನಿಮಗೆ ಬ್ರೇಕ್ಫಾಸ್ಟ್.
ನಾನಿವತ್ತು ನಿಮಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ವೆರಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ದಿಢೀರನ್ನೇ ನಿಮಗೆ ದೋಸೆ ಮಾಡಲಿಕ್ಕೆ, ಪಡ್ಡು ಮಾಡಲಿಕ್ಕೆ ಅಥವಾ ಇಡ್ಲಿ ಮಾಡಲಿಕ್ಕೆ ಏನಾದರೂ ಟೈಮ್ ಇಲ್ಲ ಅಂದರೆ ಈ ಥರದ ಬ್ರೇಕ್ಫಾಸ್ಟನ್ನು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಪಾಲಕ ಸೊಪ್ಪನ್ನು ತೊಗೊಂಡು ಚೆನ್ನಾಗಿ ನೀರಲ್ಲಿ ಒಂದು 2ರಿಂದ 3 ನಿಮಿಷ ಕುದಿಸ್ಬೇಕು. ನೋಡಿ, ನಾನೀಗ ಪಾಲಕ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದು ಕೆಳಗಡೆ ಏನು ಕಡ್ಡಿ ಥರ ಇರುತ್ತಲ್ವ, ಅದನ್ನು ತೆಗಿಬೇಡಿ. ಮೇನ್ ಇಂಗ್ರೀಡಿಯೆಂಟ್ಸು ಕಬ್ಬಿಣಾಂಶ ಜಾಸ್ತಿ ಅದರಲ್ಲೇ ಇರುತ್ತೆ, ಹಾಗಾಗಿ ನಾನು ಅದನ್ನೇನು ತೆಗ್ದಿಲ್ಲ. ಅದರಲ್ಲಿ ಹಾಕಿ ಒಂದು 2ರಿಂದ 3 ನಿಮಿಷ ನೀವೇ ನೋಡ್ತಿರ್ಬೋದು, ಈ ಥರ ಚೆನ್ನಾಗಿ ಕುದಿಸಿದ್ದೀನಿ. ಒಂದು ಸೊಪ್ಪನ್ನು ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ಚೆನ್ನಾಗಿ ಕುದಿಸಿದ್ದೀನಿ. ನೋಡಿ, ಇದು ಪೂರ್ತಿ ಹಾರಬೇಕು. ಹಾರಿದ ಮೇಲೆ ನೀವು ಮಿಕ್ಸಿ ಜಾರ್ಗೆ ಹಾಕೋಬೇಕು. ನೋಡಿ, ಈಗ ಒಂದು ಪ್ಲೇಟ್ಗೆ ಹಾರಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ನೀವು ಇಡ್ಲಿ ಮಾಡಲಿಕ್ಕೆ, ದೋಸೆ ಮಾಡಲಿಕ್ಕೆ ಅಥವಾ ಪಡ್ಡು ಮಾಡಲಿಕ್ಕೆ ಏನಾದರೂ ಟೈಮ್ ಇಲ್ಲ ಅಂದರೆ ಜಸ್ಟ್ 10 ನಿಮಿಷದಲ್ಲಿ ರೆಸಿಪಿನ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಸೊಪ್ಪು ಚೆನ್ನಾಗಿ ಆರಬೇಕು. ಈಗ ಒಂದು ಮಿಕ್ಸಿ ಜಾರ್ಗೆ ಈ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸುಡುವ ಸೊಪ್ಪಿನಿಂದ ಮಿಕ್ಸಿ ಜಾರ್ಗೆ ಹಾಕಬೇಡಿ, ಹಾರಿದ ಮೇಲೆ ಹಾಕಬೇಕು. ಈಗ ಇದಕ್ಕೆ ಒಂದು ನಾನು 6ರಿಂದ 7 ಸಣ್ಣದಾಗಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಹಾಗೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ ಹಾಗೂ 1 ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆಯನ್ನು ಹಾಕೋದ್ರಿಂದ ತಿನ್ನುವಾಗ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಗೋಧಿ ಹಿಟ್ಟಿನಲ್ಲಿ. ಒಂದು ಅರ್ಧ ಶುಂಠಿಯನ್ನು ಹಾಕಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸರ್ ಮಾಡ್ಕೊಳ್ತೀನಿ. ನೀವೇ ನೋಡ್ತಿರ್ಬೋದು. ನೋಡಿ, ಪೂರ್ತಿ ಸಣ್ಣಾಗಿ ಆಗಬೇಕು, ತುರಿ ತುರಿಯಾಗಿ ಹಾಕಬೇಡಿ. ನೋಡಿ, ಈ ಥರ ಪೂರ್ತಿ ಸಣ್ಣ ಆಗಬೇಕು. ಇದನ್ನು ಸೈಡಲ್ಲಿ ಎತ್ತಿಟ್ಟು ಈಗ ಒಂದು ಪಾತ್ರೆನ ತೆಗೆದುಕೊಂಡು ಅದರಲ್ಲಿ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಅಷ್ಟು ತೊಗೊಳ್ಳಿ. ನಾನು ಇಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಕ್ಲೀನಾಗಿ ಜರಡಿಯಿಂದ ಸೋಸಿ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ರುಬ್ಬಿರುವಂತಹ ಪಾಲಕ್ ಸೊಪ್ಪಿನ ಮಸಾಲೆನ ಇದಕ್ಕೆ ಹಾಕಬೇಕು. ಫಸ್ಟಿಗೆ ನೀರನ್ನು ಏನು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಸೊಪ್ಪು ಸ್ವಲ್ಪ ನೀರಿರುತ್ತೆ. ಹಾಗಾಗಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ನೀವು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕು ಅಂದರೆ ಇಡ್ಲಿ ಅಥವಾ ದೋಸೆ ಅಥವಾ ಏನಾದರೂ ಮಾಡಬೇಕು ಅಂದರೆ ಬೇಗ ಮಾರ್ನಿಂಗು ನಿಮಗೆ ಐಡಿಯಾ ಬರಲ್ಲ. ಹಾಗಾಗಿ ನಿಮಗೆ ಈ ರೆಸಿಪಿ ಒಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಹಾಗೂ ಮಾರ್ನಿಂಗ್ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಈಗ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಚೆನ್ನಾಗಿ ಹದವಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ನೋಡಿ, ಗೋಧಿ ಹಿಟ್ಟಿನಲ್ಲಿ ಕೂಡ ನಾನಾ ರೆಸಿಪಿಗಳಿವೆ. ನಾನು ರೀಸೆಂಟಾಗಿ ಒಂದು ವೀಡಿಯೋ ಹಾಕಿದ್ದೆ, ಅದರಲ್ಲಿ ಸೇಮ್ ಇದೇ ಥರನೇ, ಬಟ್ ಅದು ಕ್ಯಾರೆಟು, ಈರುಳ್ಳಿ ಅದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ಅದಕ್ಕಿಂತ ತುಂಬ ರುಚಿಯಾಗಿ ಈ Palak chapati ಕೂಡ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಪೇಸ್ಟ್ ಇರುತ್ತೆ, ಹಾಗಾಗಿ ಅದರಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಅದನ್ನೇ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಚಪಾತಿ ಜೊತೆಗೆ ನೀವು ಕಾಯಿ ಪಲ್ಯನಾದರೂ ತೊಗೊಳ್ಬೋದು ಅಥವಾ ಆಲೂಗಡ್ಡೆ ಪಲ್ಯನಾದರೂ ತಿನ್ಬೋದು. ಆಲೂಗಡ್ಡೆ ಪಲ್ಯ ರೆಸಿಪಿ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಅಥವಾ ಕೊಬ್ಬರಿ ಚಟ್ನಿ ಅಂತಾರಲ್ವ, ಅದನ್ನು ಕೂಡ ನೀವು ತಿನ್ಬೋದು. ನೋಡಿ, ಈಗ ನಾನು 1 ಟೀ ಸ್ಪೂನಷ್ಟು ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಿಕ್ಸಿಗೆ ಹಾಕ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ 2 ಸ್ಪೂನ್ ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ಮನೇಲಿ ಮಕ್ಕಳು ತಿನ್ನುವ ಕಾರಣ ಖಾರವನ್ನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಕಡಿಮೆ ಹಾಕಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಎಣ್ಣೆಯನ್ನು ಹಾಕಿ ಉಪ್ಪು ಕೂಡ ಹಾಕ್ಕೋಬೇಕು. ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾದ್ಕೋಬೇಕು. ನೋಡಿ, ಈ ಥರ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹಪ್ಪಳದ ಹಿಟ್ಟು ಬರುತ್ತಲ್ವ, ಆ ಥರ ಆಗಿದೆ. ನೋಡಿ, ಈಗ ಚೆನ್ನಾಗಿ ಹಿಟ್ಟನ್ನು ನೀವೆಷ್ಟು ಚೆನ್ನಾಗಿ ಹಿಟ್ಟನ್ನು ನೆನೆಲಿಕ್ಕೆ ಟೈಮ್ ಕೊಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನೋಡಿ, ಸ್ವಲ್ಪ ಸುತ್ತಲೂ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು ನೀವು 30 ಮಿನಿಟ್ಸ್ ಹಾಫ್ ಆನ್ ಅವರ್ ಆಗಲಿ ನೆನಿಲಿಕ್ಕೆ ಬಿಡಬೇಕು. ನಾನಿಲ್ಲಿ ಹಾಫ್ ಆನ್ ಅವರ್ ಹಿಟ್ಟನ್ನು ನೆನಿಲಿಕ್ಕೆ ಬಿಡ್ತಾ ಇದ್ದೀನಿ. ಈಗ ಒಂದು ಪ್ಲೇಟನ್ನು ಮುಚ್ಚಿಬಿಡಿ. ಹಾಫ್ ಆನ್ ಅವರ್ ನಿಮ್ದೇನಾದರೂ ಬೇರೆ ಕೆಲಸ ಇದ್ದರೂ ಕೂಡ ನೀವು ಮಾಡ್ಕೋಬೋದು. ಈಗ ಪ್ಲೇಟನ್ನು ಓಪನ್ ಮಾಡ್ತಾಯಿದ್ದೀನಿ. ನೀವೇ ನೋಡ್ತಿರ್ಬೋದು ಹಿಟ್ಟು ಎಷ್ಟು ಸಾಫ್ಟಾಗಿ ನೆಂದಿದೆ ಅಂತ. ನೋಡಿ, ಕೈಗೆ ಹತ್ತಲ್ಲ, ಆ ಥರ ಅಷ್ಟು ಸಾಫ್ಟಾಗಿ ಹಿಟ್ಟು ನೆಂದಿದೆ. ನೀವೇ ನೋಡ್ತಿರ್ಬೋದು, ತೋರಿಸ್ತೀನಿ ನೋಡಿ ನಿಮಗೆ. ಎಣ್ಣೆನ ಹಾಕಿದ್ದೆ ಅಲ್ವ, ಹಾಗಾಗಿ ಇನ್ನೂ ಸಾಫ್ಟಾಗಿದೆ. ಈಗ ನಿಮಗೆ ಚಪಾತಿ ದೊಡ್ಡ ಬೇಕು ಅಂದರೆ ನೀವು ಉಂಡೆನ ದೊಡ್ಡದು ಮಾಡ್ಕೊಳ್ಳಿ, ಇಲ್ಲ ಪರವಾಗಿಲ್ಲ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ. ಸ್ವಲ್ಪ ತೆಳುವಾಗಿರಬಾರ್ದು, ತೆಳುವಾಗಿದ್ದರೆ ಬೇಗ ಚಕ್ಕೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ದಪ್ಪನೇ ಇದ್ದರೆ ಮಧ್ಯಾಹ್ನವರೆಗಾದರೂ ಈ ಚಪಾತಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಉಂಡೆನ ದೊಡ್ಡದು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ದಪ್ಪ ಇದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನೀವು ಮಾಡ್ಕೋಬೇಕು. ಈಗ ಚೆನ್ನಾಗಿ ಚಪಾತಿಯನ್ನು ನೀವು ಎಣ್ಣೆಯಿಂದಾದರೂ ನೀವು ಇದನ್ನು ಉದ್ಕೋಬೋದು. ನಾನು ಎಣ್ಣೆಯನ್ನು ಉದ್ಕೊಂಡಿಲ್ಲ, ಬರೀ ಗೋಧಿ ಹಿಟ್ಟಿಂದಾನೇ ಸ್ವಲ್ಪ ಜರಡಿಯಲ್ಲಿ ಸೋಸಿ ಗೋಧಿ ಹಿಟ್ಟನ್ನು ತಗೊಂಡು ಅದನ್ನೇ ಹಿಟ್ಟಿನಿಂದ ಇದನ್ನು ತೀಡ್ತಾ ಇದ್ದೀನಿ. ಚೆನ್ನಾಗಿ ಲತ್ತಿಸ್ಬೇಕು. ನೋಡಿ, ಈ ಥರದ ರೆಸಿಪಿನ ನೀವು ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದರಲ್ಲಿ ಸ್ವೀಟು ಕೊಬ್ಬರಿ ತೊಗಿ ಅಂತ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಬಟ್ ಅದು ಏನಪ್ಪ ಅಂದರೆ ಇದು ಚಪಾತಿ ಖಾರ ಅನಿಸುತ್ತೆ, ಅದು ಸ್ವೀಟ್ ಆಗುತ್ತೆ ಅಲ್ವ. ಇದರಲ್ಲಿ ಒಳ್ಳೆ ಕಾಂಬಿನೇಷನ್ ಅಂದರೆ ಆಲೂಗಡ್ಡೆ ಪಲ್ಯ. ನೋಡಿ, ಇದರಲ್ಲಿ ಆಲೂಗಡ್ಡೆ ಪಲ್ಯ ಮಾಡಿದ್ರೆ ನಿಮ್ಮ ಮನೇಲಿ ಒಂದು ಬಿಡ್ದಂಗೆ ಚಪಾತಿ ಎಲ್ಲದೂ ತಿಂತಾರೆ, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಾಗಿ ಕೂಡ ಈ ಚಪಾತಿ ರೆಡಿ ಆಗುತ್ತೆ. ನೋಡಿ, ಚೆನ್ನಾಗಿ ನಾನು ಚಪಾತಿನ ಬೇಗ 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 ಲತ್ತಿಸ್ಕೊಳ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೆ ನೀವು ಮಧ್ಯಾಹ್ನ ಲಂಚ್ ಬಾಕ್ಸ್ ಬೇಕಾದರೂ ಕಟ್ಬೋದು, ತುಂಬ ಚೆನ್ನಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈ ಥರ ನಾನು ಚಪಾತಿಯನ್ನು ಚೆನ್ನಾಗಿ ಲತ್ತಿಸ್ಕೊಂಡಿದ್ದೀನಿ. ಈಗ ನೋಡಿ, ಸ್ವಲ್ಪ ಎಣ್ಣೆನ ಹಾಕಿ ಈಗ ಚಪಾತಿಯನ್ನು ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ, ಎಷ್ಟು ಫುಲ್ಲು ಸಾಫ್ಟಾಗಿ ಬಂದಿದೆ, ಬೆಂದಿದೆ ಅಂತ ನೀವೇ ನೋಡ್ತಿರ್ಬೋದು. ಜಾಸ್ತಿ ಏನು ಉರಿ ಇಡ್ಲಿಕ್ಕೆ ಹೋಗಬೇಡಿ, ಬೇಗ ಉರಿಟ್ರೆ ಚಪಾತಿ ಎಲ್ಲ ಬೇಗ ಒತ್ತೋಗ್ಬಿಡುತ್ತೆ, ಒತ್ತಿದಷ್ಟು ಟೇಸ್ಟ್ ಅನಿಸಲ್ಲ. ಹಾಗಾಗಿ ನಾನಿದನ್ನು ಮೀಡಿಯಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೇಲೇ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆ ಹಚ್ಚಿದರೆ ಬೇಗ ಚಕ್ಕೆ ಆಗೋಲ್ಲ, ಚಪಾತಿ ಸಾಫ್ಟಾಗಿರುತ್ತೆ. ನೋಡಿ, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿದೆ. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ Palak chapati ಕೂಡ ರೆಡಿಯಾಗುತ್ತೆ ಫ್ರೆಂಡ್ಸ್. ನೀವೇ ನೋಡ್ತಿರ್ಬೋದು ಖಂಡಿತವಾಗ್ಲೂ. ಹಾಗೂ ಯಾರೆಲ್ಲ ನನ್ನ ಚಾನಲ್ನೇ ಹೊಸ್ದಾಗಿ ನೋಡ್ತಿದ್ದೀರೋ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಚಪಾತಿ ರೆಡಿ ಆಗ್ತಿದೆ ಅಂತ. ನೋಡಿ, ಬರೀ ಪ್ಲೇನ್ ಚಪಾತಿ ಮಾಡೋಕ್ಕೂ Palak chapati ಮಾಡೋಕ್ಕೂ ತುಂಬ ಡಿಫ್ರೆಂಟ್ ಆಗುತ್ತೆ. ಪ್ಲೇನ್ ಚಪಾತಿ ಆಲೂಗಡ್ಡೆ ಪಲ್ಯ ಕೂಡ ಚೆನ್ನಾಗಾಗುತ್ತೆ, ಬಟ್ Palak chapati ಆಲೂಗಡ್ಡೆ ಪಲ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಈರುಳ್ಳಿ ಗೊಜ್ಜು ಅಂತಾರಲ್ವ, ಅದನ್ನು ಕೂಡ ನಿಮಗೆ ಆಲೂಗಡ್ಡೆ ಲೇಟ್ ಆಗುತ್ತೆ ಪಲ್ಯ ಮಾಡೋದು ಅಂದರೆ ಈರುಳ್ಳಿ ಗೊಜ್ಜನ್ನು ವೆರಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಕೂಡ ಮಾಡ್ಬೋದು. ಅದು ಕೂಡ ರೆಸಿಪಿ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ತಿಳಿಸಿ ಹೇಗೆ ಬಂದಿದೆ ಅಂತ. ನೀವೇ ನೋಡ್ತಿರ್ಬೋದು, ನಾನು ಜಾಸ್ತಿ ಒತ್ತಿಸ್ಲಿಕ್ಕೆ ಹೋಗಿಲ್ಲ, ಮೀಡಿಯಮ್ ಆಗಿ ಬೇಯಿಸ್ಕೊಂಡಿದ್ದೀನಿ ಎಲ್ಲದನ್ನೂ ಕೂಡ. ಈಗ ನಿಮಗೆ ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ತಿರ್ಬೋದು. ನೋಡಿ, ಖಂಡಿತವಾಗ್ಲಿ ರೆಸಿಪಿನ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಮಾರ್ನಿಂಗ್ ಹೆಲ್ದಿಯಾದ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹಾಗೂ ಈವ್ನಿಂಗ್ ಸ್ನ್ಯಾಕ್ಸು ಕೂಡ ಇದನ್ನು ನೀವು ಮಾಡ್ಕೋಬೋದು. Thank you.